ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ನ ಯಾವ ರೀತಿ ಹಾಕೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ನೋಡಿ. ಲೆಫ್ಟ್ ಸೈಡಲ್ಲಿ ಇರುವಂಥದ್ದು ನಿಮಗೆ ಇಲ್ಲಿ ಕಾಣ್ತಿದೆಯಾ, ಇದು ಹೊಸದಾಗಿ ಖಾತೆ ಒಂದು ಕ್ರಿಯೇಟ್ ಮಾಡೋದು. ಇದು ಬಂದು ಆಲ್ರೆಡಿ ಖಾತೆ ಇರುವಂಥವ್ರು, ಅಂದರೆ ಅಕೌಂಟ್ ಇರುವಂಥವ್ರಿಗೆ. ನಾನು ನಿಮ್ಗೆ ಆಲ್ರೆಡಿ ಖಾತೆ ಯಾರು ಇದೆ, ಅಕೌಂಟ್ ಯಾರ್ದಿದೆ ಅವ್ರದ್ದು ಒಂದು ಯೂಸರ್ ID ಪಾಸ್ವರ್ಡ್ನ ಕ್ರಿಯೇಟ್ ಮಾಡಾಕಬೇಕಾಗತ್ತೆ. ಎಷ್ಟೋ ಜನಕ್ಕೆ ಪಾಸ್ವರ್ಡ್ಗಳು ಗೊತ್ತಿರಲ್ಲ, ಅದಕ್ಕೆ ಮೊದಲನೇದಾಗಿ ಒಂದು ಪಾಸ್ವರ್ಡ್ ರಿಸೆಟ್ ಮಾಡ್ಕೋಬೇಕಾಗತ್ತೆ. ಆ ಪಾಸ್ವರ್ಡ್ ರಿಸೆಟ್ ಮಾಡೋದು ಯಾವ ಥರ ಅಂತಲೂ ತಿಳಿಸ್ಕೊಡ್ತೀನಿ ನೋಡಿ. ನಿಮಗೆ ಪಾಸ್ವರ್ಡ್ ರಿಸೆಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು SC/ST number, SAST number ಅಂತ ಏನಿದೆ ಆ ಒಂದು ನಂಬರ್ನ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮ್ಮ ಹೊಸ ಒಂದು ಪಾಸ್ವರ್ಡ್ ಏನು ಕೂರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಒಂದು ಪಾಸ್ವರ್ಡ್ ಏನಿದೆ ಆ ಒಂದು ನ್ಯೂ ಪಾಸ್ವರ್ಡ್ನ ಎರಡೂ ಕಡೆಯೂ ಸಹ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ. ಎರಡು ಒಂದೇ ಥರ ಪಾಸ್ವರ್ಡ್ ಇರಬೇಕಾಗತ್ತೆ. ಮಿನಿಮಮ್ 8 ಕ್ಯಾರೆಕ್ಟ್ರು, ಮ್ಯಾಕ್ಸಿಮಮ್ 15 ಕ್ಯಾರೆಕ್ಟ್ರ್ ಇರಬೇಕಾಗತ್ತೆ. ಅದಾದಮೇಲೆ ಗೆಟ್ OTP ಅಂತ ಏನಿದೆ ಆ ಒಂದು ಗೆಟ್ OTP ಮೇಲೆ ಕೊಟ್ಟರೆ ನೀವು ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPನ ತೊಗೋಬೇಕಾಗತ್ತೆ. ಆ ಒಂದು OTPನ ಹಾಕಿದ ಮೇಲೆ ನಿಮಗೆ ಆ ಒಂದು ಪಾಸ್ವರ್ಡ್ ಏನಾಗುತ್ತೆ ಒಂದು ನಿಮಗೆ ಚೇಂಜಸ್ ಆಗುತ್ತೆ. ನಿಮ್ಮ ಹಳೆಯ ಪಾಸ್ವರ್ಡ್ಗೂ ಹೊಸ ಪಾಸ್ವರ್ಡ್ಗೂ ಚೇಂಜಸ್ ಆಗುತ್ತೆ. ಚೇಂಜಸ್ ಆದಮೇಲೆ ಮತ್ತೆ ನೀವು ಲಾಗಿನ್ ಪೇಜಿಗೆ ಬರಬೇಕಾಗತ್ತೆ. ಲಾಗಿನ್ ಪೇಜಿಗೆ ಬಂದು ಮತ್ತೆ ನಿಮ್ಮ ಒಂದು ಸ್ಟೂಡೆಂಟ್ ಲಾಗಿನ್ ID ಏನಿದೆ ಆ ಒಂದು IDನ ಹಾಕೋಬೇಕಾಗತ್ತೆ. ಹಾಕೊಂಡು ಈಗ ನೀವು ಹೊಸ್ದಾಗಿ ಏನು ಪಾಸ್ವರ್ಡ್ ಕೊಟ್ಟಿದ್ರಿ ಆ ಒಂದು ಪಾಸ್ವರ್ಡ್ನ ಹಾಕಿ ಮತ್ತೆ ನಿಮ್ಮ ಇಲ್ಲಿ ಕೆಳಗಡೆ ಕಾಣ್ತಿರುವಂಥ ಕ್ಯಾಪ್ಚಾ ಏನು ಕಾಣ್ತಾ ಇದೆ ಆ ಒಂದು ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ್ಮೇಲೆ ಸ್ಟೂಡೆಂಟ್ ಲಾಗಿನ್ ಅಂತ ಏನು ಕಾಣ್ತಿದೆ ಇದ್ರ ಮೇಲೆ ಓಕೆ ಮಾಡಬೇಕಾಗತ್ತೆ. ಲಾಗಿನ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಏನೋ ಒಂದು ಆ್ಯಡ್ ಪೇರೆಂಟ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ. ಇಲ್ಲಿ apply for post matric scholarship ಅದ್ರ ಪಕ್ಕ ಇರುವಂಥದ್ದೇ ನಿಮಗೆ ಆ್ಯಡ್ ಪೇರೆಂಟ್ ಡೀಟೇಲ್ಸ್ ಅಂತ ಏನು ಕಾಣ್ತಾ ಇದೆ ಈ ಒಂದು ಆ್ಯಡ್ ಪೇರೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದು ಬಂದು ನಿಮಗೆ ಸ್ಕಾಲರ್ಶಿಪ್ ಹಾಕಿ ನೀವು ಮೊದಲು ಪೇರೆಂಟ್ ಡೀಟೇಲ್ಸ್ನ ಕ್ರಿಯೇಟ್ ಮಾಡಬೇಕು. ನಿಮಗೆ ಒಂದು ತಂದೆ ತಾಯಿ ಇಬ್ಬರು ಇತ್ತು ಅಂದರೆ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಒಂದು ತಂದೆ ಅಥವಾ ತಾಯಿ ಇತ್ತು ಅಂತಂದರೆ ಎರಡನೇ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲ ಗಾರ್ಡಿಯನ್ ಇತ್ತು ಅಂತಂದರೆ ಮೂರನೇ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿಗೆ ತಂದೆ ತಾಯಿ ಇಬ್ಬರು ಇದ್ದಾರೆ, ಹಾಗಾಗಿ ಸೊ ಎರಡು ಆಪ್ಷನ್ನ ಕ್ಲಿಕ್ ಮಾಡಿದ್ವಿ. ಕ್ಲಿಕ್ ಮಾಡಿದ್ಮೇಲೆ ಎಂಟರ್ ಫಾದರ್ ಆಧಾರ್ ನಂಬರ್ ಅಂತ ಕೇಳುತ್ತೆ. ನೀವು ಆಧಾರ್ ಒಂದು ಕಾರ್ಡ್ ನಂಬರ್ ಏನಿರುತ್ತೆ ಆ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ. ಅದಾದಮೇಲೆ ಒಂದು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಒಂದು ಫೋಟೋ ಇದೆ, ಇದು ಹೆಸರು ಇದೆ, ಆ ಒಂದು ಹೆಸರನ್ನು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ಮದರ್ ನಂಬರ್, ಮದರ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಅವ್ರ ಹೆಸರನ್ನ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ಡೇಟಾನ ಸೇವ್ ಮಾಡಬೇಕು. ಸೇವ್ ಮಾಡಿದ್ಮೇಲೆ ಅಪ್ಲೈ ಫಾರ್ ಸ್ಕಾಲರ್ಶಿಪ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಸ್ಟೆಪ್ 1 ಅಂತ 1 ಅಂತ ಏನಿದೆ ಅಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ 10ನೇ ತರಗತಿ ಮಂಡಳಿ ವಿಧ ಅಂತ ಕೇಳುತ್ತೆ. SSLCನ, CBSCನ, ICSCನ ಅಂತ ಕೇಳುತ್ತೆ. ನಿಮ್ಮದು ಯಾವುದಿರುತ್ತೆ ಅದನ್ನು ನೀವು ಹಾಕೋಬೇಕಾಗತ್ತೆ. ನಾನು SSLC ಮಾಡಿದರೆ ಸೊ SSLC ಅಂತ ಹಾಕಿದ್ದೀನಿ. ಅದಾದಮೇಲೆ ನಿಮಗೆ SSLC register number ಅಂತ ಕೇಳುತ್ತೆ. ಆ ಒಂದು SSLC register ನಂಬರ್ನ ಹಾಕಿ ಗೆಟ್ ಡೇಟಾ ಅಂತ ಕೊಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಡೇಟಾ ಒಂದು ತೋರಿಸ್ತಾ ಹೋಗುತ್ತೆ. ಆ ಡೇಟಾ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕರೆಕ್ಟಾಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಟ್ಟು ನೀವೇನು ತಿದ್ದುಪಡಿ ಮಾಡಬೇಕು ಅದನ್ನು ತಿದ್ದುಪಡಿ ಮಾಡ್ಕೋಬೋದು.
ಅದಾದಮೇಲೆ ನಿಮಗೆ ನೆಕ್ಸ್ಟ್ ಬಂದು ನಿಮಗೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳುತ್ತೆ. ಇದ್ದರೆ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ನಿಮ್ಮ ರಿಲಿಜನ್ ಯಾವುದಿದು ಆ ಒಂದು ರಿಲಿಜನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಏನಿದೆ, ಒಂದು RD number ಅಂತ ಏನು ಬರುತ್ತೆ, ಆ ಎರಡು ನಂಬರ್ಗಳನ್ನ ಹಾಕಬೇಕಾಗತ್ತೆ. ಸೊ ಇದು ಬಂದು ನಿಮಗೆ ಜನರಲ್ ಇರುವಂಥವ್ರಿಗೆ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಎರಡು ಒಂದೇ ಆಗಿರುತ್ತೆ. SC ST ಈ ಥರ ಕೋಟಾದಲ್ಲಿ ಇರುವಂಥವ್ರಿಗೆ ಎರಡು ಸಪ್ರೇಟ್ ಆಗಿರುತ್ತೆ. ಸೊ ನೀವು ಆಲ್ರೆಡಿ ನಂಬರ್ ಹಾಕ್ತಿದ್ದಂಗೆ ನಿಮ್ಮ ಫುಲ್ ಡೀಟೇಲ್ಸ್ ಏನಿರುತ್ತೆ ಅದೆಲ್ಲ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಎಲ್ಲ ಸರಿ ಇದೆಯಾ ಅಂತಂದ ಎಸ್ ಅಂತ ಕೊಟ್ಬಿಟ್ಟು ನೀವು ಡೇಟಾನ ಸೇವ್ ಮಾಡಬೇಕಾಗತ್ತೆ. ಇದು ಸ್ಟೆಪ್ಪು ನಿಮಗೆ ಮೊದಲನೇ ಹಂತದ ನಿಮಗೆ ಒಂದು ಸ್ಟೆಪ್ ಆಗಿರುತ್ತೆ. ಅದಾದಮೇಲೆ ನಿಮಗೆ ಡೌನ್ ಬತ್ತು ಅಂದರೆ ನಿಮ್ಗೆ ಏನಾದ್ರು ವಿಕಲಚೇತನ ಅಂತ ಕೇಳುತ್ತೆ. ಎಸ್ ಅಂದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಅದಾದಮೇಲೆ ನೀವು ಡೇಟಾನ ಸೇವ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಇದಾದಮೇಲೂ ನೀವು ಡೇಟಾನ ಸೇವ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಡೌನ್ ಬತ್ತು ಅಂದರೆ ಇಮೇಲ್ ಅಡ್ರೆಸ್ ಹಾಕೊಳ್ಳಿ. ಇಮೇಲ್ ಅಡ್ರೆಸ್ ಇಲ್ಲ ಅಂದರೆ ಹೊಸದಾಗಿ ಕ್ರಿಯೇಟ್ ಮಾಡಿ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ವಿಧಾನಸಭಾ ಕ್ಷೇತ್ರ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪಿನ್ ಕೋಡ್ ಹಾಕಿ ಎಲ್ಲ ಡೀಟೇಲ್ಸ್ಗಳು ಸರಿ ಇದೆಯಾ, ನಿಮ್ಮ ಅಡ್ರೆಸ್ ಗಿಡ್ರೆಸ್ ಎಲ್ಲ ಇದು ಮಾಡ್ಕೊಳ್ಳಿ. ನೀವು ಕರ್ನಾಟಕ ರಾಜ್ಯ ನಿವಾಸಿಗಿದೆ ಹೌದು ಅಂತ ಕೊಡಿ. ಎಲ್ಲ ವಿವರಗಳು ಸರಿ ಇದೆಯಾ ಅಂತ ಕೇಳುತ್ತೆ, ಹೌದು ಅಂತ ಕೊಟ್ಟು ನೀವು ಡೇಟಾನ ಸೇವ್ ಮಾಡಬೇಕಾಗತ್ತೆ. ಇದಿಷ್ಟು ನಿಮಗೆ ಮೊದಲನೇ ಹಂತದಲ್ಲಿ ನೀವು ಮಾಡಬೇಕಾಗಿರುವಂಥ ಇದಾಗಿರುತ್ತೆ. ಅದಾದಮೇಲೆ ನೀವು ನೆಕ್ಸ್ಟ್ ಅಂತ ಇಲ್ಲಿ ಏನು ಕಾಣುತ್ತೆ, ನೆಕ್ಸ್ಟ್ ಅಂತ ಕೊಟ್ಟು ನೀವು ಎರಡನೇ ಹಂತನ ಕೊಡಬೇಕಾಗತ್ತೆ. ನೀವು ಹೊರ ರಾಜ್ಯದಲ್ಲಿ ಏನೋ ವಿಶ್ವವಿದ್ಯಾಲಯದ ಓದ್ತಿದ್ದೀರಾ ಅಂತ ಕೇಳುತ್ತೆ, ನೋ ಅಂತ ಕೊಡಿ. ಅದಾದಮೇಲೆ ನೀವು ಇಲ್ಲಿ are studying 11th or 12th CBSE ICSE board ಅಂತ ಕೇಳುತ್ತೆ, ನೋ ಅಂತ ಕೊಡಿ. ನೋ ಅಂತ ಕೊಟ್ಟಾದ್ಮೇಲೆ ನಿಮ್ಮ ಡೀಟೇಲ್ಸ್ ಎಲ್ಲ ನಿಮಗೆ ಫ್ಲೆಚ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಫ್ಲೆಚ್ ಆದಮೇಲೆ ಎಸ್ ಅಂತ ಕೊಡಿ, ನೀವು ಡೀಟೇಲ್ಸ್ ಎಲ್ಲ ಸರಿ ಇದೆ ಅಂತ. ಸೊ ಕೊಟ್ಟಾದಮೇಲೆ ನಿಮ್ಮದೊಂದಷ್ಟು ಡೀಟೇಲ್ಸ್ಗಳು ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಯಾವ ಒಂದು ನೀವು ಒಂದು ಯಾವ ಬೋರ್ಡಲ್ಲಿ ಓದ್ತಾ ಇದ್ದೀರಾ, ಏನು ಎತ್ತ, ನೀವು ಯಾವ ಕೋರ್ಸ್ ಓದ್ತಾ ಇದ್ದೀರಾ, ಪ್ರತಿಯೊಂದು ನಿಮಗೆ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಫ್ಲೆಚ್ ಆಗ್ತಿದ್ದಂಗೆ ನಿಮ್ಮ ಕಾಲೇಜ್ ಹೆಸರು ಎಲ್ಲ ಪ್ರತಿಯೊಂದೂ ನಿಮಗೆ ಅಲ್ಲಲ್ಲೇ ತೋರಿಸ್ತಾ, ಯಾವ ಇಯರ್ ಓದ್ತಾ ಇದ್ದೀರಾ, ನೀವು ಯಾವ ಕಾಂಬಿನೇಷನ್ ಓದ್ತಾ ಇದ್ದೀರಾ, ಯಾವ ಮೋಡು ಮತ್ತು ಕೋರ್ಸ್ ಅಡ್ಮಿಷನ್ ಯಾವಾಗಾಗಿರೋ ಪ್ರತಿಯೊಂದು ಡೀಟೇಲ್ಸ್ ತೋರಿಸ್ತಾ ಇರುತ್ತೆ. ಅದರಲ್ಲಿ ನೀವು ಕೋರ್ಸ್ ಸ್ಟಾರ್ಟ್ ಡೇಟ್ ಅಂತ ಏನಿದೆ, ನಿಮ್ಮ ಫೀಸ್ ಯಾವಾಗ ಕಟ್ಟಿಸ್ಕೊಂಡಿರ್ತಾರೆ ಆ ಒಂದು ಕೋರ್ಸ್ ಡೇಟ್ನ ನೀವು ಅಲ್ಲೇ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ಪ್ರವೇಶಾತಿ ಪಡೆದಂಥ ಪದ್ಧತಿ ಪ್ರಕಾರ ನೀವು ಕೌನ್ಸಿಲಿಂಗ್ do not counselling ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಬೇಕಾಗತ್ತೆ. ಅದಾದಮೇಲೆ ನೀವು ಓಕೆ ಅಂಡರ್ಸ್ಟ್ಯಾಂಡಿಂಗ್ ಅಂತ ಕೊಟ್ಟು ನೆಕ್ಸ್ಟ್ ಅಂತ ಏನಿದೆ ಆ ಒಂದು ನೆಕ್ಸ್ಟ್ ಮೂರನೇ ಸ್ಟೆಪ್ ಏನಿದೆ ಆ ಸ್ಟೆಪ್ಗೆ ನೀವು ಮುಂದಕ್ಕೆ ಹೋಗಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಮಾರ್ಕ್ಸ್ಗಳು ಕೇಳತ್ತ, ನೀವು ಯಾವ ಒಂದು ಸ್ಕೂಲಲ್ಲಿ ಇದು ಮಾಡಿದ್ದು, ಲಾಸ್ಟ್ ಇಯರ್ ನೀವು ಯಾವ ಒಂದು ಎಲ್ಲಿ ಓದಿದ್ರಿ, ಯಾವ ಒಂದು ತಾಲೂಕಲ್ಲಿ ಹೋಗಿದ್ರಿ, ಯಾವ ಒಂದು ಲಾಸ್ಟ್ ಇಯರ್ ಏನು ಓದಿದ್ರಿ ಏನು ಅಂತ ಎಲ್ಲ ಡೀಟೇಲ್ಸ್ಗಳೆಲ್ಲ ಕೇಳ್ತಾ ಹೋಗುತ್ತೆ. ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನೀವು SSLC ಅಂತ, SSLC ನೀವು ಹಿಂದಿನ ವರ್ಷ ನೋಡ್ಕೋಬೋದು. ಲಾಸ್ಟ್ ಕೊನೆಯಿಂದ ಬಂತು ಅಂತಂದರೆ ನಿಮಗೆ SSLC, CBSE, ICSE ಅಂತ ಏನು ಕಾಣುತ್ತೆ, ಅದನ್ನು ಆಪ್ಷನ್ ಕ್ಲಿಕ್ ಮಾಡಬೇಕಾಗತ್ತೆ. ಹಿಂದಿನ ವರ್ಷ ಏನು ಓದಿದ್ರಿ ಅಂತ SSLC select ಮಾಡ್ಕೋಬೇಕು. ಅದಾದಮೇಲೆ ಹಿಂದಿನ ವರ್ಷ ವ್ಯಾಸಂಗ ಮಾಡಿದ ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಳಿ SSLC.
ಪ್ರೀವಿಯಸ್ ಇಯರ್ ಡಿಸಿಪ್ಲಿನ್ ಅಂತ ಅದು ನಿಮಗೆ ಫಸ್ಟ್ ಅಂತ ಕ್ಲಿಕ್ ಮಾಡಿ. ಅದಾದಮೇಲೆ ಎಂಟರ್ ಪ್ರೀವಿಯಸ್ ರಿಜಿಸ್ಟರ್ ನಂಬರ್ ಅಂತ ಕೇಳುತ್ತೆ. ಆ ಒಂದು ನಿಮ್ಮ ರಿಜಿಸ್ಟರ್ ನಂಬರ್ ಏನಿರುತ್ತೆ, ಆ ಒಂದು SSLCದು ರಿಜಿಸ್ಟರ್ ನಂಬರ್ ಏನಿರುತ್ತೆ, ಆ ಒಂದು ರಿಜಿಸ್ಟರ್ ನಂಬರ್ನ ನೀವು ಹಾಕಬೇಕಾಗತ್ತೆ. ಮತ್ತು ಯಾವ ವರ್ಷ ನೀವು ಆ ಒಂದು ಪಾಸ್ ಆಗಿದ್ರಿ ಆ ವರ್ಷನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಎಷ್ಟು ವರ್ಷಗಳ ಕಾಲ ವ್ಯಾಸಂಗ ಮಾಡಿದ್ರಿ ಅಂತ ಕೇಳುತ್ತೆ. ನಿಮಗೆ number of years studied in the selected university ಅಂತ ಕಾಲೇಜ್ ಕೋರ್ಸ್ ಅಂತ ಏನು ಕಾಣುತ್ತೆ ಆ ಜಾಗದಲ್ಲಿ ನೀವು SSLCನ 1 ವರ್ಷಗಳ ಕಾಲ ನೀವು ಮಾಡಿದ್ವಿ ಅಂತ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಆ ಒಂದು SSLCಲಿ ಉತ್ತೀರ್ಣ ಆಗಿದ್ರ ಅನುತ್ತೀರ್ಣ ಆಗಿದ್ರ ಅಂತ ಕೇಳುತ್ತೆ. ನೀವು ಪಾಸ್ ಆಗಿದ್ವಿ ಅಂದರೆ I mean ಉತ್ತೀರ್ಣ ಆಗಿದ್ರಿ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದು ಪ್ರಮೋಟೆಡ್ ಅಂತ ಎಸ್ ಅಂತ ಕೊಡಿ ಪ್ರಮೋಟೆಡ್ ಅನ್ನೋದಕ್ಕೆ. ಅದಾದಮೇಲೆ ನೀವು ನೆಕ್ಸ್ಟ್ ಆಪ್ಷನ್ನ ಇದು ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದು ನಿಮಗೆ ಎಲ್ಲ ಡೀಟೇಲ್ಸ್ಗಳನ್ನು ನೀವು ಎಂಟ್ರಿ ಮಾಡಿಬಿಟ್ಟು ನಿಮಗೆ ಇಲ್ಲಿ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಅಲ್ಲಿ ನೀವು ನಿಮ್ಮ ಒಂದು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ರಿ, ಟೋಟಲ್ ಮಾರ್ಕ್ಸ್ ಎಷ್ಟು ತೊಗೊಂಡಿರಿ, ನಿಮ್ಮ ಪರ್ಸೆಂಟೇಜ್ ಎಲ್ಲ ಬರುತ್ತೆ. ಬಂದಾದಮೇಲೆ ಸೇವ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಡ್ತಿದ್ದಂಗೆ ನಿಮಗೆ ನೆಕ್ಸ್ಟ್ ಪೇಜಿಗೆ ನೀವು ಏನು ಒಂದು ಫೋರ್ತ್ ಸ್ಟೆಪ್ ಏನಿದೆ ಆ ಒಂದು ಫೋರ್ತ್ ಸ್ಟೆಪ್ಗೆ ನಿಮಗೆ ಹೋಗ್ತಾ ಹೋಗುತ್ತೆ. ಅದಾದಮೇಲೆ ನೀವು ನೆಕ್ಸ್ಟು ಪ್ರೋಸೆಸ್ಸಲ್ಲಿ ಬಂದು ನಿಮಗೆ ನಿಮ್ಮ ಒಂದು ಕಾಲೇಜು ಕೋರ್ಸ್ಗಳದೆಲ್ಲ ಏನಿದೆ ಈ ಅಟೆಸ್ಟೇಷನ್ ಯೂಸರ್ ಮ್ಯಾನ್ಯುವಲ್ ಅಂತೆ, ಇದನ್ನು ಹಂಗೆ ಬಿಟ್ಟು ನೆಕ್ಸ್ಟ್ ಅಂತ ಕೊಡಿ. ಇದನ್ನೇನು ಕ್ಲಿಕ್ ಮಾಡೋವಂಥ ಅವಶ್ಯಕತೆ ಇಲ್ಲ, ಹಾಗಾಗಿ ನೆಕ್ಸ್ಟ್ ಅಂತ ಕೊಟ್ಬಿಟ್ಟು ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಒಂದು ನಿಮ್ಮ ಒಂದು ಕೋರ್ಸಿಗೆ ಸಂಬಂಧಪಟ್ಟಂಗೆ ಯಾವೆಲ್ಲ ಡೀಟೇಲ್ಸ್ಗಳೆಲ್ಲ ಎಲ್ಲ ಪ್ರತಿಯೊಂದು ಸರಿ ಇದೆಯಾ ನೋಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಹಾಸ್ಟೆಲ್ ಏನಾದ್ರು ಕೇಳುತ್ತೆ. ನೀವೇನಾದ್ರು ಹಾಸ್ಟೆಲಲ್ಲಿ ಇದ್ದೀರಾ ಅಂತಂದರೆ ನೋ ಅಂತ ಕೊಟ್ಟು ನೀವು ಕೊಡಬೇಕಾಗತ್ತೆ. ಇಲ್ಲ ಅಂದರೆ are you day scholar ಅಂದರೆ ಎಸ್ ಅಂತ ಕೊಟ್ಬಿಟ್ಟು ನಿಮ್ಮ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗ್ತಾ ಹೋಗುತ್ತೆ. ಹಾಸ್ಟೆಲ್ ಡೇಟಾ ನೀವೇನಾದ್ರು ಇತ್ತು ಅಂತಂದರೆ ಇದು ಮಾಡ್ಕೋಬೇಕು, ಡೇ ಹಾಸ್ಟೆಲ್ದು. ಇಲ್ಲ ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಅದಾದಮೇಲೆ ನೀವು ಒಂದು ಡೇ ಹಾಸ್ಟೆಲ್ ಬಿಟ್ಟು ನೀವು ನೆಕ್ಸ್ಟ್ ಬಂದು ನೀವೇನಾದ್ರು ಹಾಸ್ಟೆಲ್ದು ಏನಾದ್ರು ಮಾಡ್ತಿದ್ರೆ ನೋ ಅಂತ ಕೊಟ್ಟು ನಿಮ್ಮ ಡೀಟೇಲ್ಸ್ ಹಾಕಬೇಕು. ನೀವು ಹಾಸ್ಟೆಲ್ಗೇನು ಹೋಗ್ತಾ ಇಲ್ಲ ಅಂತಂದರೆ ಎಸ್ ಅಂತ ಕೊಡಬೇಕಾಗತ್ತೆ. ನೀವು ಡೇ ಸ್ಕಾಲರ್ ವಿದ್ಯಾರ್ಥಿ ಆಗಿದ್ದರೆ ಸೊ ಎಸ್ ಅಂತ ಕೊಟ್ಟು ನಿಮ್ಮ ಆಟೋಮೆಟಿಕ್ ಏನು ಡೇಟಾ ಇರುತ್ತೆ ಆ ಡೇಟಾ ನಿಮಗೆ ಫ್ಲೆಚ್ ಆಗ್ತಾ ಇರುತ್ತೆ. ಆ ಫ್ಲೆಚ್ ಆದಮೇಲೆ ನೀವೆಲ್ಲ ಡೇಟಾಸ್ಗಳೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ eKYC ಕೇಳ್ತಾ ಹೋಗುತ್ತೆ. ಆ eKYCನ ನೀವು ಮಾಡಬೇಕಾಗತ್ತೆ. ನಿಮಗೆ ಇಲ್ಲಿ ಮೇಲ್ಗಡೆ ತೋರಿಸಿದ್ದೀವಿ ನೋಡಿ, ಈ ಒಂದು eKYC ಪ್ರೋಸೆಸ್ನ ನೀವು ಮಾಡ್ಕೋಬೇಕಾಗತ್ತೆ. eKYC ತೊಗೋತಿದ್ದಂಗೆ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ನೋಡಿ. ಇಲ್ಲಿ ಮೇಲ್ಗಡೆ eKYC ಅಂತೇನಿದೆ, ಈ eKYC ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನೀವು ಕ್ಲಿಕ್ ಫಾರ್ eKYC ಅಂತ ಏನಿದೆ, ಕ್ಲಿಕ್ ಫಾರ್ eKYC ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ನಿಮಗೆ ಇಲ್ಲಿ ಒಂದು ಸ್ಟೂಡೆಂಟು ಆಧಾರ್ ನಂಬರ್ ಏನಿದೆ ಈ ಒಂದು ಆಧಾರ್ ನಂಬರ್ನ ಫುಲ್ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಏನು ಕಾಣ್ತಾ ಇದೆ ಆ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ OTP get OTP ಅಂತ ಏನಿದೆ ಆ OTPನ ಸೆಂಡ್ ಮಾಡಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ ಆ ಒಂದು ಮೊಬೈಲ್ ನಂಬರ್ OTP ಬರುತ್ತೆ. OTP ಬಂದಮೇಲೆ ಸಕ್ಸಸ್ಫುಲ್ಲಾಗಿ ಓಕೆ ಆಗುತ್ತೆ. ಅದಾದಮೇಲೆ ನಿಮಗೆ ಒಂದು ಡಿಸ್ಪ್ಲೇ ಫೋಟೋ ಬರುತ್ತೆ. ಆ ಡಿಸ್ಪ್ಲೇ ಫೋಟೋ ಕರೆಕ್ಟ್ ಅಂತ ಅಂದ್ಬಿಟ್ಟು ಡೇಟಾನ ಸೇವ್ ಮಾಡಬೇಕಾಗತ್ತೆ. ಇದಿಷ್ಟು ಮಾಡಿದ್ಮೇಲೆ ನಿಮ್ಮ eKYC process, ಪ್ರತಿಯೊಂದು ಡೀಟೇಲ್ಸು, ಸ್ಕಾಲರ್ಶಿಪ್ ಹಾಕುವಂಥ ಪ್ರತಿ ಫುಲ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ನೀವು ಲಾಸ್ಟ್ ಫೈನಲ್ ಆಗಿ ನಿಮ್ಮ ಒಂದು ಅಕ್ನಾಲಜ್ಮೆಂಟ್ ಏನಿದೆ ಅಂದರೆ ನೀವು ಸ್ಕಾಲರ್ಶಿಪ್ ಹಾಕಿರುವಂಥದ್ದು ಏನಿದೆ ಆ ಅಕ್ನಾಲಜ್ಮೆಂಟ್ನ ಪ್ರಿಂಟೌಟ್ ತೊಗೋಬೇಕಾಗತ್ತೆ. ಎಲ್ಲ ಡೀಟೇಲ್ಸ್ ಬಂದಿರುತ್ತೆ. ಓಕೆ ಮಾಡಿಬಿಟ್ಟು ನಿಮ್ಮ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಫೈನಲ್ ಸಬ್ಮಿಟ್ ಆಗುತ್ತೆ ಫ್ರೆಂಡ್ಸ್. ಇದಿಷ್ಟೇ ನಿಮ್ಮ ಒಂದು ಪೋಸ್ಟ್ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕುವಂಥದ್ದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತು ಅನ್ನೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ friends. Thank you so much ಎಲ್ಲರೂ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.